Hi friends, welcome to Veena Rachitha Vlogs. 2 ಡೇಸಿಂದ video ಮಾಡಲಿಲ್ಲ, sorry for the delay friends. ಇವತ್ತು ಕಾಯಿ ಹೋಳಿಗೆ ಯಾವ ಥರ ಮಾಡೋದು ಅಂದ್ಬಿಟ್ಟು ನೋಡೋಣ. ಸೊ ಅದಕ್ಕೆ ನೀಟಾಗಿ ನಾವು ಫಸ್ಟು ಮೈದಾನ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ 2 ಅವರ್ಸ್ ಮುಂಚೆನೇ ನೀವು ಮೈದಾನ ಇಟ್ಟು ರೆಡಿ ಮಾಡ್ಕೊಳ್ಳಿ, ಯಾಕಂದರೆ ಅದು ನೀಟಾಗಿ ಸಾಫ್ಟ್ ಆಗಬೇಕು. ಸೊ ಅದಕ್ಕೋಸ್ಕರ ಅದು ಎಷ್ಟು ಸಾಫ್ಟಾಗಿ ಬರುತ್ತೋ ಹೋಳಿಗೆನೂ ಅಷ್ಟೇ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ಸೊ ಇದನ್ನು ಕಲಿಸ್ಕೊಳ್ಳೋಗ ನಾವು ನೀಟಾಗಿ ಕಲಿಸ್ಕೋಬೇಕು. ಇಲ್ಲಿ ಮೈದಾ ನಾನು ನೀಟಾಗಿ 2 ಕಪ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೈದಾ ಫಸ್ಟು ಸ್ವಲ್ಪ ನೀರು ಹಾಕಿನೇ ಕಲಿಸ್ಕೋಬೇಕು, ಅದಾದಮೇಲೆ ಎಣ್ಣೆ ಹಾಕಬೇಕು. ನೋಡಿ ನಾನು ಕಲಿಸ್ತಾ ಇದ್ದೀನಲ್ಲ, ಆ ಥರ ತುಂಬ ಗಟ್ಟಿ ಕಲಿಸ್ಬಾರ್ದು. ಈಗ ನೋಡಿ ನಾನು ಮುಕ್ಕಾಲಷ್ಟು ಮಿಕ್ಸ್ ಮಾಡಿದ್ದೀನಲ್ವ, ಅದಾದಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಚಪಾತಿ ಗಟ್ಟಿಯಾಗಿ ಕಲಿಸ್ತಿರಲ್ವ, ಆ ಥರ ಕಲಿಸ್ಬಾರ್ದು ಫ್ರೆಂಡ್ಸ್ ಮೈದಾ ಇದಕ್ಕೆ ಹೋಳಿಗೆಗೆ. ಸೊ ನೋಡಿ ಸಾಫ್ಟಾಗಿ ಎಷ್ಟು ಸಾಫ್ಟಾಗಿ ಕಲಿಸಿದ್ದೀನಲ್ವ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾವು ತುಂಬ ಅಂದರೆ ತುಂಬ ಬೇಡ, ಸ್ವಲ್ಪ ನಮಗೆ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ ಒಂದು ಸ್ವಲ್ಪ ಮೇಲೆ ಇದ್ದರೆ ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಸೊ ಈ ಥರ ನೀಟಾಗಿ ಫಸ್ಟೇ ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ಮುಂಚೆ ಈ ಥರ ನೀಟಾಗಿ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಬಿಟ್ಬಿಡಿ ಫ್ರೆಂಡ್ಸ್. ಸೊ ಅದು ನೀಟಾಗಿ ನೆಂದ್ರೇ ನಮಗೆ ಮೈದಾ ಎಷ್ಟು ನೆನೆಯುತ್ತೋ ಅಷ್ಟು ಸಾಫ್ಟಾಗಿ ನಮಗೆ ಹೋಳಿಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಎಣ್ಣೆ ನಿಮಗೆ ಗೊತ್ತಾಗ್ತಾ ಇದೆಯಲ್ವಾ, ಆ ಥರ ನೀಟಾಗಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒಂದು 2 ಅವರ್ಸ್ ಮುಂಚೆ ಹೋಳಿಗೆ ಮಾಡೋಕ್ಕೆ ಮುಂಚೆ ನಾವು ನೀಟಾಗಿ ನೆನೆಸಿಡೋಣ ಫ್ರೆಂಡ್ಸ್. ಸೊ ಇಲ್ಲಿ ನಾನು ಕಾಯಿ ಹೋಳಿಗೆ ಮಾಡ್ತಿರೋದಲ್ವ, ಸೊ ಇಲ್ಲಿ ಕಾಯಿ ನಾನು ದೊಡ್ಡದು ಒಂದು ಕಾಯಿ ತೊಗೊತಾ ಇದ್ದೀನಿ. ಅದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿ ಅದಾದಮೇಲೆ ಏಲಕ್ಕಿ ನಾನು ಒಂದು 5ರಿಂದ 6 ಏಲಕ್ಕಿ ಹಾಕ್ಕೊಂಡು ನೀಟಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಗಟ್ಟಿಯಾಗೆ ಮಾಡ್ಕೊಳ್ಳಿ, ತುಂಬ ನೀರು ಹಾಕಬೇಡಿ ಕೊಬ್ಬರಿಗೆ, ಓಕೆನಾ. ಸೊ ಇದಕ್ಕೆ ಸ್ಪೆಷಲ್ ಐಟಮ್ ಇನ್ನೊಂದು ಹೇಳ್ತಾ ಇದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ ಫ್ರೆಂಡ್ಸ್. ಅಕ್ಕಿ ಒಂದು ಕಾಯಿಗೆ ಒಂದು ಇಡಿಯಷ್ಟು ಅಕ್ಕಿ 2 ಅವರ್ಸ್ ಮುಂಚೆನೇ ನೆನೆಸಿಟ್ಟು ನೀಟಾಗಿ ಸಾಫ್ಟಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಅದು ವಿಡಿಯೋ ಮಿಸ್ ಆಗಿದೆ, ಸಾರಿ. ಸೊ ಒಂದು ಕಾಯಿಗೆ ನಾನಿಲ್ಲಿ 1/4 kgಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲ ತೊಗೊಂಡು ನೀಟಾಗಿ ಸ್ವಲ್ಪ ನೀರು, ಒಂದೇ ಒಂದು ಡ್ರಾಪ್ ನೀರು ಹಾಕಿ ನೀಟಾಗಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ಲ, ಈ ಥರ ನೀಟಾಗಿ ಕುದೀತಾ ಇರಬೇಕು. ಕುದ್ದಾದಮೇಲೆ ನಾವು ಏನು ಕೊಬ್ಬರಿ ನೋಡಿ ಗಟ್ಟಿಯಾಗಿ ಕೊಬ್ಬರಿನ ರುಬ್ಕೋಬೇಕು. ಸೊ ನೀಟಾಗಿ ನಾವೇನು ಕೊಬ್ಬರಿ ರುಬ್ಕೊಂಡಿದ್ದೀರೋ ಆ ಕೊಬ್ಬರಿನ ಹಾಕಿ ನೀಟಾಗಿ ಎಲ್ಲೂ ಗಂಟಾಗ್ದಿರೋಂಗೆ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಸೊ ಕೊಬ್ಬರಿ ಹಾಕಿದ್ಮೇಲೆ ನಾವು ಏನು ಅಕ್ಕಿ ರುಬ್ಕೊಂಡಿರ್ತೀರಲ್ವ ಸಾಫ್ಟಾಗಿ ಆ ಅಕ್ಕಿನೂ ಹಾಕಿ ನೀಟಾಗಿ ಎಲ್ಲೂ ಗಂಟಾಗ್ದಿರೋಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಸೊ ಇದು ಸ್ವಲ್ಪ ತುಂಬಾ ಗಟ್ಟಿ ಬರಬೇಕು. ಗಟ್ಟಿ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ, ಹೈ ಫ್ಲೇಮ್ ಇಟ್ಕೋಬೇಡಿ ಫ್ರೆಂಡ್ಸ್. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಸೊ ಲೋ ಫ್ಲೇಮಲ್ಲೇ ನೀಟಾಗಿ ರೋಸ್ಟ್ ಮಾಡಬೇಕು. ನಿಮಗೆ ಇವಾಗ ಗೊತ್ತಾಗ್ತಾ ಇದೆಯಲ್ವಾ ನೋಡಿ, ಎಷ್ಟು ಗಟ್ಟಿಯಾಗಿದೆ. ಫಸ್ಟು ಎಷ್ಟಿತ್ತು, ಈಗ ಎಷ್ಟು ಗಟ್ಟಿಯಾಗಿದೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗ್ತಾ ಇದೆಯಲ್ವ ಫ್ರೆಂಡ್ಸ್. ಸೊ ಕೆಂಪಗೆ ಆಗಬೇಕು. ನಾವು ಏನು ಕೊಬ್ಬರಿ ರುಬ್ಕೊಂಡು ಬೆಲ್ಲ ಜೊತೆ ಮಿಕ್ಸ್ ಮಾಡಿದಿರಲ್ಲ, ಅದು ಫುಲ್ಲು ರೆಡ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ನಾವು ರೋಸ್ಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೀಟಾಗಿ ರೋಸ್ಟ್ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಳ್ಳೋಣ. ಅದು ತಣ್ಣಕ್ಕಾದಮೇಲೆ ನಾವು ಏನು ಮೈದಾ ಮಿಕ್ಸ್ ಮಾಡಿದ್ದೀರಲ್ವ ಫ್ರೆಂಡ್ಸ್, ಸೊ ಅದನ್ನು ತೊಗೊಂಡು ಒಂದು ಬಟರ್ ಪೇಪರ್, ಹೋಳಿಗೆ ಶೀಟ್ಸ್ ಅನ್ನೋದೇ ಬರುತ್ತೆ ಈಗ ಎಲ್ಲ ಕಡೆ, ಎಲ್ಲ ಮಾರ್ಟ್ಸಲ್ಲೂ ಸಿಗುತ್ತೆ. ಸೊ ಹೋಳಿಗೆ ಶೀಟ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಶೀಟು. ಅದರಲ್ಲಿ ನೀಟಾಗಿ ಸ್ವಲ್ಪ ಮೈದಾ ತೊಗೊಳ್ಳಿ. ಇದಕ್ಕೆ ಕಾಯಿ ಹೋಳಿಗೆಗೆ ತುಂಬ ಮೈದಾ ಇರಬಾರ್ದು. ಸೊ ಸ್ವಲ್ಪ ಮೈದಾ ತೊಗೊಂಡು ನೀಟಾಗಿ ಈ ಥರ ಉಂಡೆ ಮಾಡಿಕೊಂಡು ನೀವು ಹೋಳಿಗೆ ಯಾವ ಥರ ಮಾಡ್ತೀರಲ್ವ, ಸೊ ಅದೇ ಥರನೇ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನೀಟಾಗಿ ಮೈದಾ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಶೀಟ್, ಅದ್ರ ಮೇಲೆ ಒಂದು ಶೀಟ್ ಪೇಪರ್ ತೊಗೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಸಾಫ್ಟಾಗಿ ಬರುತ್ತೆ. ನೀವೇ ನೋಡ್ತಾ ಇದ್ದೀರಿ, ಮೈದಾ ತುಂಬ ನೆಂದಿದ್ರೇ ಆ ಥರ ಬರುತ್ತೆ. ಸೊ ಮೈದಾ ನೀಟಾಗಿ ನಾವು ಕಲಸಿರಬೇಕು. ಈಗ ನೋಡಿ, ಮೇಲ್ಗಡೆ ಒಂದು ಕವರ್, ಯಾವುದಾದ್ರೂ ಒಂದು ಕವರ್ ತೊಗೊಂಡು ನೀಟಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಕ್ಕೆ ಅದು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಸೊ ಇನ್ನೊಂದು ಕಡೆ ಒಂದು ಕಡಾಯಿ ಇಟ್ಟು ನೀಟಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಹೋಳಿಗೆ ಹಾಕೋಕೆ ಮುಂಚೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಬಟರ್ ಪೇಪರೇ ಡೈರೆಕ್ಟ್ ಅದ್ರ ಮೇಲೆ ಹಾಕ್ಬಿಡಿ ಫ್ರೆಂಡ್ಸ್. ಸಪ್ರೇಟಾಗಿ ಅದು ನೀಟಾಗಿ ಬಂದ್ಬಿಡುತ್ತೆ. ಸೊ ನಮಗೆ ಯಾವ ರಿಸ್ಕು ಇರೋಲ್ಲ, ಎಲ್ಲೂ ಕಿತ್ತೋಗುತ್ತೆ ಅನ್ನೋ ಭಯನೂ ಇರೋದಿಲ್ಲ. ಸೊ ನೋಡಿ, ಎಷ್ಟು ನೀಟಾಗಿ ಪೇಪರು ಸಪ್ರೇಟ್ ಆಯ್ತಲ್ವ, ಸೊ ಅಷ್ಟು ನೀಟಾಗಿ ಬರುತ್ತೆ. ಸೊ ಬಟರ್ ಪೇಪರ್ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಶಸ್ಸು ನೀಟಾಗಿ ಬಟರ್ ಪೇಪರ್ ಯೂಸ್ ಮಾಡಿ, ಯಾಕಂದರೆ ನಮಗೆಲ್ಲ ಅಷ್ಟು ಹೋಳಿಗೆ ಬರೋದಿಲ್ವಲ್ವ ಫ್ರೆಂಡ್ಸ್. ಸೊ ದೊಡ್ಡವರಾದರೆ ಕವರ್ ಮೇಲೆ ಮಾಡ್ತಾರೆ. ಸೊ ನಾವು ಹೋಳಿಗೆ ಶೀಟ್ ಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸೊ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ ಹೋಳಿಗೆ. ಸೊ ಮನೆಯಲ್ಲೇ ನೀಟಾಗಿ ನಾವೇ ಮಾಡಿಕೊಂಡ್ರೆ ನಮಗೆ ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ಸೊ ಆಚೆ ಕಡೆ ಎಷ್ಟು ದಿನ ಆಗಿರುತ್ತೋ, ಆಚೆ ಕಡೆಯೂ ಸಿಗುತ್ತೆ, ಬಟ್ ಅದು ಮಾಡಿ ಎಷ್ಟು ದಿನ ಆಗಿರುತ್ತೋ ಗೊತ್ತಿರಲ್ಲ. ಸೊ ಈ ಥರ ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನ್ನ ಮಗಳಿಗೆ ತುಂಬ ಇಷ್ಟ. ಸೊ ಅವಳಿಗೋಸ್ಕರ ಈ ರೆಸಿಪಿ ಮಾಡಿದ್ದೀನಿ. ಸೊ ನಾ ಈ ಥರ ಕಾಯಿ ಹೋಳಿಗೆ ಮಾಡಿದ್ದೀನಿ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಈ ರೆಸಿಪಿನ, ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Veena Rachi Vlogs. ಮತ್ತೊಂದು ರೆಸಿಪಿ ಜೊತೆ ಸಿಗೋಣ. Bye friends, take care.